ಒಂದು ಇಷ್ಟವಾದ ಒಂದು ಕೆಲಸ ಪರಿಸರದಲ್ಲಿ, ಆ, ಆ, ಕೆರೆ ಅಭಿವೃದ್ಧಿ ಆಗ್ಲಿ ಅಥವಾ ಗಿಡ ನೆಡೋದ್ರಲ್ಲಾಗ್ಲಿ ಅಥವಾ ಕಸ ವಿಂಗಡಣೆ ಆ, ಆ ಒಂದು ಕೆಲಸದಲ್ಲಾಗ್ಲಿ, ಎಲ್ಲೋ ಒಂದು ಕಡೆ ಒಂದು ವೀಕೆಂಡ್ ಅಲ್ಲಿ ಒಂದ್ ಗಂಟೆನೋ ಎರಡು ಗಂಟೆನೋ ಟೈಮ್ ತಗೊಂಡು ದಯವಿಟ್ಟು ನೀವು ಮುಂದಕ್ಕೆ ಬರಬೇಕು. ಮತ್ತೆ ನೀವು, ಆ, ಎಲ್ಲರಿಗೂ ಗೊತ್ತಿರುತ್ತೆ ಇದು, ಬಟ್ ಆದ್ರೂ ಇದನ್ನ ರಿಪೀಟ್ ಮಾಡಬೇಕು ಅಂತ ನನ್ಗೆ ಅನ್ಸ್ತದೆ. ಒಂದು reduce as much as possible. ಎಷ್ಟೇ ನನಗೆ ಬೇಡ ಅಂದ್ರೆ ಆ, ಅದನ್ನ ರೆಡ್ಯೂಸ್ ಮಾಡೋದು ನನ್ನ ಜವಾಬ್ದಾರಿ. ಮತ್ತೆ ರೀಯೂಸ್, ಇದು ನಮ್ಮ ಆ, ಭಾರತದಲ್ಲಿ ನಮ್ಮ ರೀಯೂಸ್ ಮಾಡ್ತಾನೆ ಇರ್ತೀವಿ. ಒಂದು ಜಗ್ ಆಗ್ಲಿ, ಜಾರ್ ಆಗ್ಲಿ, ಆ, ಏನೇ ಆಗ್ಲಿ, ಒಂದು ಬಾಟಲ್ ಆಗ್ಲಿ, ಅದನ್ನ ರಿಯೂಸ್ ಮಾಡ್ತೀವಿ. ಬಟ್ ಈ ಒಂದು ಇವಾಗ ಆ, ವೇಗವಾಗಿ ಹೋಗ್ತಾ ಇರುವಂತ ಒಂದು ಸಂದರ್ಭದಲ್ಲಿ ಅದನ್ನ ಎಲ್ಲ ಮರೀತಾ ಇದೀವಿ. ಇನ್ನ ಒಂದು ರೆಫ್ಯೂಸ್. ರೆಫ್ಯೂಸ್ ಅಂದ್ರೆ ನನಗೆ ಏನ್ ಬೇಡವೋ ಅದನ್ನ ಬೇಡ ಅಂತ ದಯವಿಟ್ಟು ಹೇಳಿ. ಅದನ್ನ ಸುಮ್ನೆ ತಗೋ ತ- ತಿರ್ಗಿ ತಗೊಂಡ್ಬಂದು, ಇವತ್ತು ಕ- ಒಂದು ಕನ್ಸ್ಯೂಮರಿಸಮ್ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲಾ ಒಂದು ಒಂದು ಬಟ್ಟೆ ಬೇಕು ಅಂದ್ರೆ ಅದು ಒಂದು ಹತ್ತು ತರದ ಬಟ್ಟೆ ಬೇಕಾಗತ್ತೆ, ಒಂದು ಶೂ ಬೇಕು ಅಂದ್ರೆ ಒಂದು ಹತ್ತು ತರದ ಶೂ ಇರುತ್ತೆ. So as much as possible refuse ಮಾಡೋದನ್ನ ಕಲೀರಿ. ಮತ್ತೆ most important, recycle. Recycle plastic ಮತ್ತೆ ಗ್ಲಾಸ್ ಆಗ್ಲಿ, ಯಾವುದೇ ಒಂದು ಪದಾರ್ಥ ರೀಸೈಕಲ್ ರೀಸೈಕಲಬಲ್ ಆಗಿದ್ರೆ ಅದನ್ನ ಆ, ಪುನಃ ಬಳಕೆ ಮಾಡೋದನ್ನ ಕಲೀರಿ ಅಂತ.